ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂತಹ ಎಲ್ಲ ಬಸವ ಅಭಿಮಾನಿಗಳಿಗೂ, ಎಲ್ಲ ಮಹಾಪುರುಷರ ತತ್ವಕ್ಕೆ ನಂಬುವವರೆಲ್ಲರಿಗೂ ಇಲ್ಲಿಂದಲೇ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದೊಡೆ ಹುರುಳಿಲ್ಲ ನೋಡಯ್ಯ. ಈ ಪ್ರಪಂಚಿನ ಡಂಬಿನಲ್ಲಿ ಎನ್ನದೊಂದು ಈ ರೂಪು ಮಾಡಿ ನೀವಿರಿಸಿದಿರಿ ಕೂಡಲ ಸಂಗಮ ದೇವ. ನಾನು ಇದನ್ನೇ ವಚನವನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ಭಾರತ ದೇಶದಲ್ಲಿ ಈ 365 ದಿವಸಗಳಲ್ಲಿ 365 ಏನು ಹಬ್ಬಗಳಿವೆಯಲ್ಲ, ಅವೆಲ್ಲವೂ ಹೊರಗಡೆ ದೇವರನ್ನು ಸೃಷ್ಟಿಸಿ ಹೊರಗಡೆಯನ್ನು ತೋರಿಸ್ತಕ್ಕಂಥ ಏನು ವ್ಯವಸ್ಥೆ ನಡೀತಾ ಇದೆಯಲ್ಲ, ಈ ಭಯಭಕ್ತಿಲಿಂದ ಮಾಡ್ತಕ್ಕಂಥ ಈ ಒಂದು ದೇವರ ಕಲ್ಪನೆ, ಇದರಿಂದ ಸತ್ಯವನ್ನು ಅರಿಯದೆ ಎಲ್ಲ ಭ್ರಷ್ಟಾಚಾರ, ಸುಳ್ಳು, ಗೊಳ್ಳು, ಹೊಳ್ಳು, ಪೊಳ್ಳು ವಿಚಾರಗಳನ್ನು ತಲೆಯಲ್ಲಿ ಸೇರಿಸಿರುವುದರಿಂದ ಎಲ್ಲರೂ ಸುಳ್ಳುಗಾರರಾಗುತ್ತಿದ್ದೇವೆ, ನನ್ನನ್ನು ಒಳಗೊಂಡು. ಇದರಿಂದ ಮುಕ್ತಿ ಪಡೆಯಲೇಬೇಕಾಗಿದ್ದೇ ಆದರೆ ಈ ಮಾನವ ನಿರ್ಮಿತ ದೈವಗಳಿಗೆ ದೂರ ಸರಿಸಿ ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಸ್ಥಾಪನೆ ಆಗಬೇಕು. ಅಲ್ಲಿ ಎಲ್ಲರೂ ವಚನಗಳ ಚಿಂತನೆಯನ್ನು ಮಾಡಬೇಕು. ಆ ಮೂಲಕ ಮಾತ್ರ ನಮ್ಮ ಅನೇಕ ತಪ್ಪುಗಳನ್ನು ನಾವು ತಿದ್ದಿಕೊಳ್ಳಲು ಬರುತ್ತದೆ. ಮತ್ತು ಬಸವಣ್ಣನವರು ಹೇಳಿದಂತೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡಲಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವಂಗೆ ಸೆರಗೊಡ್ಡಿ ಬೇಡುವೆನೆ ಎಂದು ಬಸವಣ್ಣವರು ಹೇಳಿದ್ರಲ್ಲ. ಆದ್ದರಿಂದ ಇಂತಹ ಅನೇಕ ವಿಚಾರಗಳನ್ನು ವಚನಗಳ ಮೂಲಕ ನಾವು ಬದಲಾವಣೆ ಮಾಡಿಕೊಂಡು ನಮ್ಮ ತಪ್ಪುಗಳನ್ನು ನಾವು ತಿದ್ದಿಕೊಳ್ಳಲು ಬರುತ್ತದೆ.
ಬಸವಣ್ಣನವರು ಅತ್ತಿಯ ಹಣ್ಣನ್ನೇ ಯಾಕೆ ಬಳಸಿದರು? ಆ ಮೊದಲನೇ ವಚನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಏನಾದರೂ ತಪ್ಪು ಮಾಡಲಿಕ್ಕೆ ಕಾರಣ ಈ ಸಮಾಜವೇ ಆಗಿದೆ. ನೋಡಿದ್ರಲ್ಲ, ಈ ಭಾರತ ದೇಶದಲ್ಲಿ ಎಷ್ಟು ಜಾತಿಗಳು, ಎಷ್ಟು ದೈವಗಳು ಸೃಷ್ಟಿ ಮಾಡಿದಾರಲ್ಲ. ನಿಜಕ್ಕೂ ಈ ದೇಶದಲ್ಲಿ ಮನುಷ್ಯನಿಗೆ ಒಂದು ಮಾನಸಿಕ ಹಿಂಸೆ ಕೊಡ್ತಕ್ಕಂಥವ್ರು ಯಾರಾದರೂ ಇದ್ದರೆ ಈ ದೇವರುಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಯಾರಿದ್ದಾರಲ್ಲ, ಇವರೆಲ್ಲ ಕಾರಣದಿಂದಲೇ ಇವತ್ತು ದೇಶದಲ್ಲಿ ಮನುಷ್ಯ ಮನುಷ್ಯರ ಜೊತೆ ಪ್ರೀತಿ ವಿಶ್ವಾಸವನ್ನು ಕಳೆದು ಹೋಗಿದೆ. ಇನ್ನೊಂದು ಬಸವಣ್ಣನವರ ವಚನ, ದೇವಲೋಕ ಮರ್ತ್ಯಲೋಕ ಎಂಬುದು ಬೇರೆ ಇಲ್ಲ ಕಾಣಿರು, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದಕ್ಕೆಲ್ಲ ನೀನೇ ಪ್ರಮಾಣ ಕೂಡಲ ಸಂಗಮ ದೇವ. ನಮ್ಮ ಮನಸ್ಸು, ನಮ್ಮ ವಿಚಾರ, ಆಚಾರಗಳನ್ನು ನಾವು ತಿದ್ದಿಕೊಂಡು ಬದುಕಿದರೆ ನಾವು ಯಾವುದೇ ಮಾನವ ನಿರ್ಮಿತ ಮೂರ್ತಿಯ ಮುಂದೆ ಹೋಗಿ ನಿಂತು ಭಿಕ್ಷುಕರನ್ನಾಗಿ ತಲೆ ಬಾಗುವ ಅವಶ್ಯಕತೆಯೇ ಇಲ್ಲ. ಈ ದೇಹವೆಂಬ ದೇವಸ್ಥಾನದೊಳಗಿರ್ತಕ್ಕಂಥ ನಿರಾಕಾರ ಸೃಷ್ಟಿಕರ್ತನೇ ನನ್ನ ದೇವರು ಎಂದು ಎಲ್ಲಿವರೆಗೆ ಜನರನ್ನು ಈ ಧರ್ಮದ ಬೋಧನೆ ಮಾಡ್ತಕ್ಕಂಥವರಾಗಲಿ, ಸಮಾಜದ ಒಂದು ಜನರನ್ನು ನಾವು ಬುದ್ಧಿಮಾತು ಹೇಳ್ತೀವಿ ಅಂತಕ್ಕಂಥವ್ರನ್ನಾಗಲಿ, ಅಥವಾ ಒಂದು ರಾಜಕಾರಣಿಗಳಾಗಲಿ, ಇವರೆಲ್ಲರೂ ಕೂಡಿ ಸರ್ಕಾರದ ಒಂದು ಶಿಕ್ಷಣದಲ್ಲಿ ಇಂಥ ವಿಚಾರಗಳನ್ನು ಒಂದು ವಿಷಯವನ್ನಾಗಿ ತಂದರೆ ನಿಜಕ್ಕೂ ನಮ್ಮ ಭಾರತ ದೇಶದಲ್ಲಿ ಇವತ್ತ ಕಳ್ಳ, ಸುಳ್ಳ, ಮೋಸ, ವಂಚಕರು, ಸ್ವಾರ್ಥಿಗಳು ಎಲ್ಲರೂ ಕೂಡ ಕಡಿಮೆ ಆಗಲಿದ್ದಾರೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಈ ಶರಣ ವಿಜಯ ಉತ್ಸವ ಅಂದರೆ 12ನೇ ಶತಮಾನದಲ್ಲಿ ಒಂದು ಸತ್ಯದ ಕಾರ್ಯ ನಡೀತಕ್ಕಂಥ ಸಂದರ್ಭದಲ್ಲಿ ಅನೇಕ ಒಂದು ಕುತಂತ್ರವಾದಿಗಳಿಂದ ಆಗಿ ಹೋಗಿರ್ತಕ್ಕಂಥ ಕೆಟ್ಟ ಘಟನೆ, ಆ ಸೂರ್ಯ ಚಂದ್ರರು ಇರುವವರೆಗೆ ಈ ಶರಣರ ಒಂದು ಅನುಭವದ ವಚನಗಳನ್ನು ಮತ್ತೆ ಪುನಃ ಪುನಃ ಜನಮನಕ್ಕೆ ಮುಟ್ಟಿಸುವ ಕಾರ್ಯ ಆಗಲಿ. ಆ ಮೂಲಕ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಆಚರಣೆಗಳು ಒಂದು ಅನೇಕ ತಪ್ಪುಗಳನ್ನು ತಿದ್ದಿಕೊಳ್ಳಲು ಸಾಧ್ಯವಿದೆ. ಇದಕ್ಕೆ ನಾವು ಯಾವುದೇ ಒಂದು ಅಜ್ಞಾನದ ಆಚರಣೆ ಮಾಡುವ ಅವಶ್ಯಕತೆಯೇ ಇಲ್ಲ. ಎನಗೆ ನಿಮ್ಮ ನೆನೆಹವಾದಾಗಲೇ ಉದಯ. ನಾವು ಬಸ್ ಆಗಲಿ, ಟ್ರೈನ್ ಆಗಲಿ, ಎಲ್ಲಿ ಕುಂತಲ್ಲಿ ನಾವು ಕೆಲಸದ ಮೇಲೆ ಇರಲಾರದ ಸಂದರ್ಭದಲ್ಲಿ ಯಾವಾಗ ಬೇಕಾದಾಗ ಅಂತರಂಗದ ಜಗದೀಶನ ಜೊತೆ ಡೈರೆಕ್ಟ್ ಶರಣಾಗಿ ನಾವು ಧ್ಯಾನಿಸಬಹುದು. ಅಂತಹ ಸರಳ ತತ್ವ ಕೊಟ್ಟಿದ್ದಾರೆ ನಮ್ಮ ಅಣ್ಣ ಬಸವಣ್ಣನವರು ಮತ್ತು ಅಕ್ಕ ಮಹಾದೇವಿರವರು, ಎಲ್ಲ ಶರಣರು. ಆ ಶರಣರಿಗೆ ಇಡೀ ಜಗತ್ತಿನ ಮಾನವರೆಲ್ಲರ ಪರವಾಗಿ ಕೋಟಿ ಕೋಟಿ ಶರಣುಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತಾರೆ, ನಿಜಕ್ಕೂ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು ಆಗುತ್ತಾರೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.